ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ನಿವಾಸದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಶಾಸಕರ ಗೃಹ ಕಚೇರಿಯಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ ಅಹವಾಲು ಸ್ವೀಕರಿಸಿ ಸ್ಥಳದಲ್ಲಿ ಪರಿಹಾರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸೂಚನೆ ನೂರಾರು ಜನ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಸಚಿವ ಸ್ಥಾನ ವಿಚಾರ ನಾನು ಕ್ಷೇತ್ರದ ಸಚಿವನಾಗಬೇಕು ಎಂಬುದು ಸಾರ್ವಜನಿಕರ ಇಚ್ಛೆ ನನಗೆ ಸಚಿವ ಸ್ಥಾನ ಕೊಟ್ಟರೆ ಉತ್ತಮವಾಗಿ ನಿರ್ವಹಿಸುವೆ ಸಚಿವ ಸ್ಥಾನ ಕೊಡದೆ ಹೋದರೂ ಶಾಸಕನಾಗಿ ನನ್ನ ಕೆಲಸ ಮಾಡುವೆ ನಾ ಇವತ್ತು ಡೌಟ್ ಆಗಿದ್ದೆವು ನಮ್ಮ ಮನೆ ರಿಪೇರಿ ಇತ್ತು ಬರೋದಾ ಬೇಡ ಅಂತ ಕಮ್ಮಿ ಎವರಿ ಬುಧವಾರ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದ್ದು ಏನೇನು ಸಮಸ್ಯೆ ಇರುತ್ತೆ ಪಟ್ಟಿ ಮಾಡಿಕೊಂಡು ಆಗಲೇ ಅಧಿಕಾರಿಗಳಿಗೆ ಫೋನ್ ಮಾಡಿ ಮ್ಯಾಕ್ಸಿಮಮ್ ಅವ್ರಿಗೆ ಕೆಲಸ ಥರ ನೋಡ್ತಾ ಇದ್ದೀನಿ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದು ಸ್ವಲ್ಪ ಲೇಟ್ ಆಗುತ್ತೆ ಸ್ವಲ್ಪ ಇನ್ನು ಕೆಲವು ಆಗೋದಿಲ್ಲ ಕಾನೂನು ವಿರುದ್ಧವಾಗಿದೆ ಪಾಪ ಗೊತ್ತಿರೋಲ್ಲ ಜನ ಬರ್ತಾರೆ ಆದರೂ ಪಾಪ ಯಾರು ಬಂದರೂ ಅವ್ರ ಸಮಸ್ಯೆ ಕೇಳಿ ಮ್ಯಾಕ್ಸಿಮಮ್ ನನ್ನ ಪ್ರಯತ್ನ ನಾನು ಮಾಡಿ ಅವ್ರು ಕೆಲಸ ಮಾಡ್ಕೊಳಂಥ ಕೆಲಸ ಮಾಡ್ತಾ ಇದ್ದೆ ಇದು ಭಾಳ ನನಗೆ ನನ್ನ ಜೀವನದಲ್ಲೇ ಈ ಕಾರ್ಯಕ್ರಮ ಅಂತೂ ನನಗೆ ಭಾಳ ಇಷ್ಟವಾದ್ದು ಏನೇ ಕೆಲಸ ಇರಲಿ ಬುಧವಾರ ಬಂದು ಇಲ್ಲಿ ಬಿಟ್ಕೊಳ್ತೀನಿ ಅಭಿವೃದ್ಧಿಗೆ ಆಗ್ತಾ ಇದೆ ಈಗ ಹೆಚ್ಚು ಕಮ್ಮಿ ನಾನು ನಿಮ್ಮನ್ನು ಕರಿತೀನಿ ಅದೇ ನನ್ನ ಮೂರು ತಿಂಗಳಿಗೆ ಮೋಸ್ಟ್ಲಿ ಫೆಬ್ರವರಿ ಮಾರ್ಚ್ಗೆ ಸಾವಿರ ರೂಪಾಯಿ ಸಾವಿರ ಕೋಟಿ ಬಾಗೇಪಲ್ಲಿಯಲ್ಲಿ ಗುದ್ಲಿ ಪೂಜೆ ನನ್ನ ಏಮು ಆ ಕೆಲಸ ನಾನು ಮಾಡ್ತೀನಿ ಎಲ್ಲ ನೀರಾವರಿ ಏನೇನಿದೆ ಕಾಮಗಾರಿಗಳು ಎಂಟೈರ್ ನೀರಾವರಿ ಕಾಮಗಾರಿಗಳು ರಸ್ತೆಗಳು ನಮ್ಮ ತ ಭವನಗಳು ಯಾವ್ಯಾವ ಕಚೇರಿಗಳು ಬೇಕು ಮ್ಯಾಕ್ಸಿಮಮ್ ಒಂದೇ ದಿವಸ ಎಲ್ಲ ಗುದ್ಲಿ ಪೂಜೆ ಮಾಡೋಣ ನಾನು ತಿಟ್ಕೊಂಡಿದ್ದೀನಿ ಸಾವಿರ ಕೋಟಿ ತಂದು ಆ್ಯಸ್ ಎ ಸ್ಪ್ಯಾನ್ ಅಪ್ ಇನ್ನೊಂದು ಮೂರು ತಿಂಗಳಲ್ಲಿ ಫೆಬ್ರವರಿ ಇಲ್ಲ ಮಾರ್ಚ್ ಫಸ್ಟ್ ವೀಕಲ್ಲಿ ಸಿ ಎಮ್ನ್ನು ಕರೆದು ಪ್ರೋಗ್ರಾಮ್ ಮಾಡೋದು ನಾನು ಏಯ್ ಅದು ಮಾಡ್ತೀನಪ್ಪ ನಾನು ಇಲ್ಲ ನಮಗೆ ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆಪ್ಪ ಗಂಟ್ಲ ಮಲ್ಲಮ್ಮ ಡ್ಯಾಮ್ ಇನ್ನೂರು ಕೋಟಿ ಕೆಲಸ ಕೊಟ್ಟರೆ ಕೋಮ್ಟ ಐದು ಕೋಟಿ ಕೊಟ್ಟಿದ್ದರು ಅದಕ್ಕೆ ಮೂವತ್ತು ಕೋಟಿ ಪ್ರಪೋಸಲ್ ಕಸ ಅದು ಕೊಡ್ತಾ ಇದ್ದಾರೆ ನಾನೇನು ಕೇಳಿದ್ನ ಪಾಪ ಕೊಟ್ಟಿದ್ದಾರೆ ಇಂಡಸ್ಟ್ರಿಯಲ್ ಬೇಕು ಬೇಕುಂದು ಇಂಡಸ್ಟ್ರಿಯಲ್ಲಿ ಕೊಟ್ಟಿದ್ದಾರೆ ಕೆರೆಗಳ ನೀರು ಬೇಕುಂದು ಕೆರೆಗಳ ನೀರು ಕೊಟ್ಟಿದ್ದಾರೆ ನೀರಾವರಿಗೆ ಮ್ಯಾಕ್ಸಿಮಮ್ ಡ್ಯಾಮ್ಸ್ ಕೊಟ್ಟಿದ್ದಾರೆ ರಸ್ತೆಗಳದು ಕೊಟ್ಟಿದ್ದಾರೆ ಕೆಲಸ ಆಗ್ತಾಯಿದೆ ಇನ್ನು ಮ್ಯಾಕ್ಸಿಮ್ ಹೆಚ್ಚು ಕಮ್ಮಿ ಎಪ್ಪತ್ತು ಕೋಟಿದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ ಸಿ ಎಂ ಕೊಟ್ಟಿದ್ರು ಐವತ್ತು ಕೋಟಿ ಸೇರಿ ಮ್ಯಾಕ್ಸಿಮಮ್ ಇದೆ ನಾವು ಲಿಸ್ಟ್ ಮಾಡ್ಕೊಂಡಿದ್ದೀವಿ ಇನ್ನೂ ಏನೇನು ಕೇಳಬೇಕು ನಮ್ಮ ಕ್ಷೇತ್ರಕ್ಕೆ ಅಂತ ಸೋಮವಾರದಿಂದ ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಖಂಡಿತವಾಗಲೂ ಈ ನನ್ನ ನನ್ನ ಕ್ಷೇತ್ರಕ್ಕೆ ವಿಶೇಷವಾದ ಒತ್ತು ನೀಡಿ ನಾನು ಮ್ಯಾಕ್ಸಿಮಮ್ ಕೆಲಸ ತರೋಕ್ಕೆ ಪ್ರಯತ್ನ ಪಡ್ತೀನಿ ನೂರಕ್ಕೆ ನೂರು ಪರ್ಸೆಂಟ್ ನಾನು ಲಾಸ್ಟ್ ಟೈಮ್ ಪ್ರಾಮಿಸ್ ಮಾಡಿದ್ದೆ ನಮ್ಮ ಜನರಿಗೆ ಗಂಟ್ಲಮ್ಮ ಡ್ಯಾ ಡ್ಯಾಮ್ ಮಾಡಿ ಇಂಡಸ್ಟ್ರಿಯಲ್ ಮಾಡೇ ನಾನು ನೆಕ್ಸ್ಟ್ ಎಲೆಕ್ಷನ್ ಬರಲಿಲ್ಲ ಇಲ್ಲ ನಾನು ಬರೋದಿಲ್ಲ ಅಂತ ಮಾತು ಕೊಟ್ಟು ಆ ಮಾತು ಮೇಲೆ ನಾನು ನಿಲ್ತೀನಿ ಸರ್ ಈಗ ನೀವು ಸಚಿವರಾಗಬೇಕು ಅನ್ನೋದು ನಿಮ್ಮ ಅಭಿಮಾನಿಗಳ ಆಸೆ ಆಗಿದೆ ಸಚಿವರಾಗೋದು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು ಸೀನಿಯಾರ್ಟಿಟಿ ಇದ್ದೀನಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬಿಟ್ಟು ಉಳಿದೆಲ್ಲ ಕಡೆ ಸಚಿವ ಸ್ಥಾನ ಸಿಕ್ಕಿದೆ ಡೆವಲಪ್ಮೆಂಟ್ ಆಗಿದೆ ಈ ಹಿಂದುಳಿದ ಅತ್ಯಂತ ಹಿಂದುಳಿದ ಪ್ರದೇಶ ನಮ್ಮ ಬಾಗೇಪಲ್ಲಿ ನನಗೊಂದು ಬಾರಿ ಸಚಿವ ಸ್ಥಾನ ಕೊಟ್ಟರೆ ಇನ್ನಷ್ಟು ಈ ಭಾಗವನ್ನು ಆರ್ಥಿಕವಾಗಿ ಡೆವಲಪ್ಮೆಂಟ್ ಮಾಡುವಂಥ ಆಶೆ ಇದೆ ಕೊಟ್ಟರೆ ಆ ಕೆಲಸ ಮಾಡ್ತೀನಿ ಕೊಡಲಿಲ್ಲ ಅಂದ್ರೆ ಶಾಸಕನಾಗಿರ್ತೀನಪ್ಪ ನಾನು ಶಾಸಕನಾಗ್ತೀನಿ ನೋಡಿ ಯಾವುದೇ ನ್ಯಾಯಾಲಯದಲ್ಲಿ ಒಂದು ವಿಚಾರಣೆ ನಡೆಯುವಾಗ ಜಡ್ಜ್ಮೆಂಟ್ ಸಮಯದಲ್ಲಿ ಕೋರ್ಟ್ನ ವ್ಯವಹಾರಗಳು ಮಾತನಾಡಬಾರದು ಇಂಗಿತ ಜ್ಞಾನ ನಿಲ್ದೇ ಅಂತ ವ್ಯಕ್ತಿ ಆ ವ್ಯಕ್ತಿ ಬಗ್ಗೆ ನಾನು ಮಾತನಾಡ ಸನ್ಮನ ಆಗ್ತಿದೆ ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ನೀಡಲಾಗಿದೆ